ಎಷ್ಟು ಬೇಗ ಅದನ್ನು ಅವರನ್ನು ನಾವು ಆಪರೇಷನ್ಗೆ ತಗೊಂಡು ಕ್ಲೀನ್ ಮಾಡ್ತೇವೆ, ಅದು ಮ್ಯಾಟರ್ ಆಗತ್ತೆ.
MS orthopaedic ಇದರಲ್ಲಿ ಅವನು ಗೋಲ್ಡ್ ಮೆಡಲ್ ಕೂಡ ತಗೊಂಡಿದ್ದಾನೆ.
ಬೆರಳು ಫುಲ್ಲು ಅದು ಹುಡಿ ಹುಡಿಯಾಗಿದೆ.
ನನ್ನ ಭಯ ಏನಿತ್ತು, ಆ ಪೇಷಂಟ್ ಅವರು ಅರ್ಥ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದು ನನಗೆ ಜಾಸ್ತಿ ಭಯ ಇತ್ತು.
ಇಲ್ಲಿಂದ ಇಲ್ಲಿವರೆಗೆ ಫುಲ್ ಹೋಗಿತ್ತು, ಫುಲ್ ಪುಡಿ ಪುಡಿಯಾಗಿತ್ತು.
ನನ್ನ ಮಗನೇ ಈ ಕೇಸ್ ಮಾಡಿರೋದು ನನಗೆ ಮತ್ತಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳಿ ಸಂತೋಷ.
ಉದಯ್ ಅನ್ನುವಂಥ ಒಬ್ಬ ವ್ಯಕ್ತಿ ತನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆತನ ಬೆರಳು ಮೆಷಿನ್ ಒಳಗಡೆ ಹೋಗಿ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿರುತ್ತೆ. ಆಸ್ಪತ್ರೆಗೆ ತೆರಳಿದ್ರು ಕೂಡ ವೈದ್ಯರು ಬೆರಳನ್ನ ಕಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಅವರು benaka ಆಸ್ಪತ್ರೆಯಲ್ಲಿ ಇರುವಂತಹ ರೋಹಿತ್ ಜಿ ಭಟ್ ವೈದ್ಯರನ್ನ ಭೇಟಿ ಆಗ್ತಾರೆ. ಅವರೇನು ಬಹಳ ನುರಿತ ವೈದ್ಯರೇನಲ್ಲ, ಈಗಷ್ಟೇ ಕಲಿಕೆಯನ್ನ ಮುಗಿಸಿ ವೈದ್ಯ ವೃತ್ತಿಗೆ ಜಾಯಿನ್ ಆಗಿದ್ದವರು. ಅವರು ಈ ಕುಟುಂಬಕ್ಕೆ ಒಂದು ಧೈರ್ಯವನ್ನ ಕೊಡ್ತಾರೆ, ನಾನಿದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡ್ತೇನೆ ಅಂತ. ಆ ಕೆಲಸವನ್ನ ಕೂಡ ಮಾಡಿದ್ದಾರೆ, ಜೊತೆಗೆ ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ತುಂಡು ಆಗುವಂತಹ ಬೆರಳನ್ನ ಜೋಡಿಸಿ ಅದಕ್ಕೆ ಮರುಜೀವವನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ರೋಹಿತ್ ಜಿ ಭಟ್ ಇಷ್ಟು ಧೈರ್ಯವನ್ನ ಆ ಕುಟುಂಬಕ್ಕೆ ಹೇಗೆ ತುಂಬಿದ್ದಾರೆ ಅನ್ನೋ ವಿಚಾರ ಕೂಡ ತಿಳ್ಕೊಳ್ಳೋಣ, ಹಾಗೂ ಅವರ ಮನೆಯವರ ಹತ್ರ ಕೂಡ ನಾವು ಮಾತನಾಡೋಣ. ಸೊ ಫಸ್ಟ್ ಪ್ರಯತ್ನ ಅಂದ್ರೆ ಮೊದಲ ಬಾರಿ ನೀವು ಡ್ಯೂಟಿಗೆ ಜಾಯಿನ್ ಆಗಿದ್ರಿ. ಜಾಯಿನ್ ಆಗೋ ತಕ್ಷಣ ನಿಮ್ಗೊಂದು ತುಂಬಾ ಕಾಂಪ್ಲಿಕೇಟ್ ಆಗಿರುವಂತ ಕೇಸ್ ಬಂತು, ಹೇಗ್ ಫೇಸ್ ಮಾಡಿದ್ರಿ?
ಮೊದ್ಲು ಹೇಳ್ಬೇಕಂದ್ರೆ ಅದೇ ಈ ತರ ಕೇಸ್ ಬಂದಾಗ ಯೂಶ್ವಲಿ ಫಸ್ಟಿಗೆ ಪೇಷಂಟ್ ಅಟೆಂಡರ್ಸ್ ಅವರಿಗೆ ಅರಿಬೇಕು ಏನ್ ಪ್ರಾಬ್ಲಮ್ ಆಗಿದೆ, ಏನ್ ಸಿಚುವೇಶನ್ ಇದೆ ಅಂತ. ಮೇನ್ ಆಗಿ ಫಿಂಗರ್ ಇಂಜುರೀಸ್ ಐದರ್ ಎಸ್ಪೆಷಲಿ ನಮ್ಮ ರೂರಲ್ ಏರಿಯಾಗಳಲ್ಲಿ ಕ್ರಶ್ ಇಂಜುರಿಗಳು ಅಥವಾ ಯಾವುದೇ ಚಾಕು ಇಂಜುರಿಗಳು ತುಂಬಾ ಕಾಮನ್. ಸೊ ಕೊಳೆ ತುಂಬಾ ಮಟ್ಟಿಗೆ ಇದು ಯೂಶ್ವಲಿ ಅಗ್ರಿಕಲ್ಚರಲ್ ಆಗಿರ್ಬೋದು, ಇಲ್ಲ ಇಂಡಸ್ಟ್ರಿಯಲ್ ಆಗುವಂಥದ್ದು ಸಹಜ. ಈ ತರ ಆದಾಗ ಯೂಶ್ವಲಿ ಅದ್ರೊಟ್ಟಿಗೆ ಇಂಜುರಿ ಒಟ್ಟಿಗೆ ತುಂಬಾ ಕಂಟಾಮಿನೇಷನ್ ಇರುತ್ತೆ, ತುಂಬಾ ಕೆಟ್ಟ ಪಾರ್ಟಿಕಲ್ಸ್ ಇರುತ್ತೆ. ಮೇನ್ ನಮ್ಗೆ ಹೆದರಿಕೆ ಒಂದು ಅದರ ಬ್ಲಡ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ ನಾವು, ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು. ಇನ್ನೊಂದು ಕಂಟಾಮಿನೇಷನ್ ಆದಷ್ಟು ನಾವು ಕ್ಲೀನ್ ಆಗಿ ಅದನ್ನ ಎಷ್ಟು ಬೇಗ ಮಾಡ್ತೀವಿ ಅದು ಅದರ ಔಟ್ಕಮ್ ಅನ್ನು ಆಕ್ಚುಲಿ ಮ್ಯಾಟರ್ ಮಾಡುತ್ತೆ. ಸೊ ಅದೇ ಮೊದಲನೇದಾಗಿ ಪೇಷಂಟ್ ಅವರು ಅರಿಬೇಕು, ನಾವು ನಮ್ಮ ಪ್ರಯತ್ನ ಮಾಡ್ತೀವಿ, ಉಳಿಯತ್ತೋ ಇಲ್ವೋ ಅದು ದೇವರಿಗೆ ಬಿಟ್ಟದ್ದು. ಹಾಗೆ ಒಂದೊಂದ್ಸಲ ಎಷ್ಟು ಬೇಗ ನಾವು ಅದನ್ನ ಟ್ರೀಟ್ ಮಾಡ್ತೇವೆ ಅದು ಮ್ಯಾಟರ್ ಆಗತ್ತೆ. ಈಗ ಯೂಶ್ವಲಿ ಇಲ್ಲಿಂದ ಮಂಗಳೂರಿಗೆ ಹೋಗುವ ತನಕ 2 ಅವರ್ಸ್ ಅಂತ ಹೇಳ್ತಾರೆ, ಬಟ್ ಅದೇ 2 ಅವರ್ಸ್ ಅಲ್ಲಿ ಎಷ್ಟು ರೋಡಲ್ಲಿ ನೀವು ಮೂಮೆಂಟ್, ಸ್ಮಾಲ್ ಮೂಮೆಂಟ್ಸ್ ಇಂದ, ಯಾಕಂದ್ರೆ ತುಂಬಾ ಚೂರ್ ಚೂರಾಗಿರುತ್ತೆ ಈ ತರ ಸಿಚುವೇಶನ್ಸ್ ಅಲ್ಲಿ, ಬೋನ್ಗಳು ಚೂರ್ ಚೂರಾಗಿರುತ್ತೆ, ರಕ್ತ ನಾಳಿಗಳ ಏನು ಅಂತ ಹೇಳ್ತೀವಲ್ಲ, artery, digital arteries, digital nerve, ಅದು ತುಂಬಾ ಸೂಕ್ಷ್ಮವಾಗಿರುವಂತದ್ದು. ಸೊ ಈ ಬೋನ್ಗಳೇ ಅದನ್ನು ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ, ಕ್ರಶ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅಡೆಕ್ವೇಟ್ ಸ್ಪ್ಲಿಂಟೇಜ್ ಬೇಕು. ಎಷ್ಟು ಬೇಗ ಅದನ್ನು ಅವರನ್ನು ನಾವು ಆಪರೇಷನ್ಗೆ ತಗೊಂಡು ಕ್ಲೀನ್ ಮಾಡ್ತೇವೆ ಅದು ಮ್ಯಾಟರ್ ಆಗುತ್ತೆ. ಸೊ ಈ ಸಿಚುವೇಶನ್ ಅಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ದಾದ್ಮೇಲೆ ಅವರು ಒಪ್ಕೊಂಡ ಕಾರಣ ಸೊ ನಾವು ಮುಂದುವರೆದ್ರಿಂದ ಸೊ ಒಳ್ಳೆ ರಿಸಲ್ಟ್ಸ್ ಬರ್ಬೋದು ಅಂತ ನಾನು ಹೋಪ್ ಮಾಡ್ತಾ ಇದ್ದೀನಿ.
ಸೊ ಈಗ ಫಸ್ಟ್ ಟೈಮ್ ನೀವು ಹೋಗುವಾಗ, ಯಾಕಂದ್ರೆ ಪ್ರಾಕ್ಟೀಸ್ ಮಾಡೋದು ಬೇರೆ, ಇದೀಗ ರಿಯಲ್ ನಿಮ್ಗೆ ಪ್ರಾಕ್ಟಿಕಲ್ ಅಲ್ಲ ಇದು, ಯಾಕಂದ್ರೆ do or die ತರ ಸಿಚುವೇಶನ್. ಎಸ್, ಅದು ಫಸ್ಟ್ ಅಲ್ಲಿ ನಿಮ್ಗೆ ಯಾವುದೇ ಒಂಥರ ಕನ್ಫ್ಯೂಷನ್ಗಳು ಅಥವಾ ಹೇಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್?
ನನಗೆ ಅನ್ಸಿದ ಪ್ರಕಾರ it's like ನೀವು ಹೇಗೆ ತಗೊಳ್ತೀರಾ. ನನಗೆ ನಂದು ಫಸ್ಟ್ ಅಂತ ನಂಗೆ ಯಾಕೋ ಯಾವತ್ತೂ ಅನ್ಸಿಲ್ಲ. ಯಾಕಂದ್ರೆ ಇಷ್ಟು ದಿನ ಅಸಿಸ್ಟ್ ಮಾಡಿದಾಗ್ಲೂ ಅದು ನಾನ್ ಮಾಡ್ತಾ ಇದ್ದೀನಿ ಅನ್ಕೊಂಡು ನಾನು ಅಸಿಸ್ಟ್ ಮಾಡ್ತಿದ್ದೆ. ಹಾಗಾಗಿ ಆ ಭಯ ಏನು ಇರ್ಲಿಲ್ಲ. ಬಟ್ ನನ್ನ ಭಯ ಏನಿತ್ತು, ಆ ಪೇಷಂಟ್ ಅವರು ಅರ್ಥ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದು ನನಗೆ ಜಾಸ್ತಿ ಭಯ ಇತ್ತು. ಯಾಕಂದ್ರೆ ಈ ಸಣ್ಣ ಸಣ್ಣದು ಅವರು ಕೂಡ ಅರಿಬೇಕು, ಅವರು ಕೂಡ ಅರ್ಥ ಮಾಡ್ಕೊಳ್ಬೇಕು ಎಷ್ಟು ಬ್ಯಾಡ್ ಆಗಿ ಇಂಜುರಿ ಆಗಿದೆ, ಚಾನ್ಸಸ್ ಎಷ್ಟಿದೆ. ಸೊ ಬಟ್ ಈ ಕೇಸಲ್ಲಿ ಪೇಷಂಟ್ಸ್ ಕೂಡ ಅರ್ಥರು, ಅವರ ರಿಲೇಟಿವ್ಸ್, ಅವರ ಸಂಬಂಧಿಕರು ಕೂಡ they were ready for both. So that helped me to take the bold decision.
ಈಗ ಮೇನ್ಲಿ ಇಲ್ಲಿಗೆ ನಿಮ್ಮ ಹತ್ರ ಕನ್ಸಲ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ್ದೆಲ್ಲ ಪ್ರಾಬ್ಲಮ್ಸ್ ಇದ್ರೆ ನಿಮ್ಮ ಹತ್ರ ಕನ್ಸಲ್ಟ್ ಮಾಡಬಹುದು?
ಯೂಶ್ವಲಿ ನಾವು ಹ್ಯಾಂಡ್ ಅಂಡ್ ಮೈಕ್ರೋ ಸರ್ಜರಿ ಮತ್ತು ಅಪ್ಪರ್ ಲಿಂಬಲ್ಲಿ ಸ್ಪೆಷಲೈಸೇಷನ್ ತಗೊಂಡಿದ್ದೇನೆ. ಅದಕ್ಕಿಂತ ಮೊದಲು ಆರ್ಥೋಪೆಡಿಕ್ಸ್ ಅನ್ನೋದು 3 ಇಯರ್ಸ್ ಮಾಡಿರೋದ್ರಿಂದ ಆಲ್ಮೋಸ್ಟ್ ಆರ್ಥೋಪೆಡಿಕ್ಸ್ ನಾರ್ಮಲ್ ಕೇಸಸ್ ಎಲ್ಲ ಕೂಡ I treat. Other than that, specialised in upper limb. So upper limb ಅಂದ್ರೆ ಮೇಲೆ ಕೈಯಲ್ಲಿ ಏನೇ ಆದ್ರೂ ಕೂಡ ನಾನು ಟ್ರೀಟ್ ಮಾಡ್ತೇನೆ. ಅದರಲ್ಲೂ ಎಸ್ಪೆಷಲಿ ಈ ಫಿಂಗರ್ಸ್, ಹ್ಯಾಂಡ್, ನರ್ವ್ ಇಂಜುರೀಸ್ ಅನ್ನು ಟ್ರೀಟ್ ಮಾಡಲಿಕ್ಕೆ I am specialised.
Okay, ಈಗ benaka ಯಾಕೆ ಸ್ಪೆಷಲ್ ಆಗುತ್ತೆ, ಜನರು ಬೆನಕಕ್ಕೆ ಬರ್ಬೇಕು ಅಂದ್ರೆ ನಿಮ್ಮನ್ನ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗೆ ಅದು? ಈಗ ಮಂಗಳೂರು ಅಂತ ಹೇಳಿದಾಗ ಅದೇ ನೀವು ಹೇಳಿದ್ರಿ ದೂರ ಆಗುತ್ತೆ ಒಂದು, ಅಥವಾ ಅದಕ್ಕಿಂತ ಇದು ಹೇಗ್ ಬೆಟರ್ ಆಗುತ್ತೆ?
ಅದೇ ಮೇನ್ ಆಗಿ ಎಲ್ಲರೂ ಊರಲ್ಲಿರುವವರು ಅಲ್ಲೇ ಟ್ರೀಟ್ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಯಾರು ಕೂಡ ಫ್ರಾಕ್ಚರ್ ಇಟ್ಕೊಂಡು ಇಲ್ಲ ನಾನು ಮಂಗಳೂರಲ್ಲಿ ಹೋಗಿ ಟ್ರೀಟ್ ಮಾಡ್ಕೋಬೇಕು. ಯಾಕಂದ್ರೆ ಪ್ರತಿ ಸಲ ಇಲ್ಲಿಂದ ನೀವು ಫ್ರಾಕ್ಚರ್ ಇಟ್ಕೊಂಡು ಮಂಗಳೂರಿಗೆ ಹೋಗ್ಬೇಕಂದ್ರೆ ಪ್ರತಿ ಸಲ ನಿಮ್ಗೆ ದೊಡ್ಡ ಗಾಡಿ ಮಾಡ್ಬೇಕಾಗತ್ತೆ, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಅಷ್ಟಾಗತ್ತೆ, ಹೋಗಿ ಬರೋದು. ಅಲ್ಲಿ ಕೂಡ ನಿಮ್ಗೆ ಹೋದ ತಕ್ಷಣ ಡಾಕ್ಟರ್ ಸಿಗ್ತಾರೆ ಅಂತ ಯಾವ ಗ್ಯಾರಂಟಿ ಕೂಡ ಇರೋದಿಲ್ಲ. ನಿಮ್ಗೆ ಹೇಗೆ ಒಂದೊಂದ್ಸಲ ಅವ್ರದ್ದು ಲಕ್ಕಿದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗತ್ತೆ, ಇಲ್ಲ ಅಂದ್ರೆ ಅಷ್ಟೇ ಒಳ್ಳೆ ಟ್ರೀಟ್ಮೆಂಟ್ ಸಿಗದೇ ಇರ್ಬೋದು. ಬಟ್ ಇಲ್ಲೇ ನಮ್ಮ ಊರವರಿಗೆ ಆದಷ್ಟು ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶ ನಮ್ದು. ಅದಕ್ಕೋಸ್ಕರ ನನ್ನ ಉದ್ದೇಶ ಎಷ್ಟು ಜನರಿಗೆ ಒಳ್ಳೇದಾಗ್ತದೆ ಊರಲ್ಲಿ ಅದನ್ನು ಕೊಡ್ಬೇಕು ಅಂತ.
ಎಸ್, ಈಗ ತುಂಬಾ ಜನರಿಗೆ ಈಗ ನಾವು ಬರೋ ಪೇಷಂಟ್ಗಳಿಗೆಲ್ಲ ಕಾನ್ಫಿಡೆಂಟ್ ತುಂಬಾನೇ ಕಡಿಮೆ ಇರುತ್ತೆ. ನೀವು ಆ ಕಾನ್ಫಿಡೆಂಟ್ ಅವ್ರಿಗೆ ಹೇಗೆ ಬೂಸ್ಟ್ ಮಾಡಿದ್ರಿ, ಅವ್ರು ಹೇಗೆ ಅದು ಈಗ ನೀವು ಓಕೆ ಅಂತ ಹೇಳಿದ್ರೆ ಮಾತ್ರ ನಿಮ್ಮ ಕಾನ್ಫಿಡೆಂಟ್ ಮಾತ್ರ ಅವರಿಗೆ ರೀಚ್ ಆಗೋದಕ್ಕೆ ಸಾಧ್ಯ. ಅದು ಆಗೋದೇ ಇಲ್ಲ, ಬೆರಳು ಕಟ್ ಮಾಡ್ಬೇಕು ಅನ್ನುವಂಥ ಸಿಚುವೇಶನ್ ಇದ್ದಾಗ ಈಗ ಅದಕ್ಕೆ ಎಲ್ಲ ತದ್ವಿರುದ್ಧ ಆಗಿದೆ. ಅದು ಖುಷಿ ಅವರಿಗೆ ಬೇರೆನೇ ಇರುತ್ತೆ. ಆ ಖುಷಿ ನಿಮ್ಗೆ ಹೇಗಿದೆ?
ಯೂಶ್ವಲಿ ಈ ತರ ಕೇಸಸ್ ಅಲ್ಲಿ ಏನೇ ಇದ್ರು ವೆಯ್ಟ್ ಅಂಡ್ ವಾಚ್, ಅಂದ್ರೆ ಎಲ್ಲವನ್ನು ಬೆರಳು ಅಷ್ಟು ಇಂಜುರಿ ಆಗಿದ್ದು definitely he can't be as he was before. ಅಂದ್ರೆ ಆ ಬೆರಳು ಅದೇ ತರ ಖಂಡಿತವಾಗಿ ಆಗ್ಲಿಕ್ಕೆ ಆಗುದಿಲ್ಲ. ಬಟ್ ಅಟ್ ಲೀಸ್ಟ್ ಆ ಬೆರಳನ್ನು ಉಳಿಸಿದಕ್ಕೆ ಖುಷಿಯಂತೂ ಇದ್ದೇ ಇರತ್ತೆ ತುಂಬಾ. ಬಟ್ ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಅದನ್ನ ಎಷ್ಟು ಇಂಪ್ರೂವ್ ಮಾಡ್ಬೋದು ಅಂತ ನನಗೆ, ನಂದು ಇನ್ನೂ ಮುಗಿಲ್ಲ game, so game is still on, so I am just hoping for the best.
Yes, thank you so much. ನಿಜವಾಗ್ಲೂ ನಾವು ಹೇಳಲೇಬೇಕಾಗಿರುವಂತ ವಿಚಾರ, ಒಂದ್ಸಲ ಹೋಪ್ ಕಳೆದುಕೊಂಡಿರ್ತೀವಿ, ಬಟ್ ಅದೇ ಹೋಪ್ ನಮ್ಗೆ ಮತ್ತೆ ಸಿಕ್ತಾಗ, ಅದಕ್ಕೆ ಹೇಳೋದು ವೈದ್ಯೋ ನಾರಾಯಣ ಹರಿ ಅಂತ. ನಮ್ಮ ಜೀವವನ್ನ ಉಳಿಸುವಂತ ಕೆಲಸವನ್ನ, ನಮ್ಮ ಪ್ರತಿಯೊಂದು ಜೀವನವನ್ನ ಉಳಿಸುವಂತ ಕೆಲಸವನ್ನ ವೈದ್ಯರು ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಜೊತೆ ಇರುವಂತಹ ರೋಹಿತ್ ಜಿ ಭಟ್ ಅವರೇ ಸಾಕ್ಷಿ.
ನಾವು ಕಂಪ್ಲೀಟ್ ಹೋಪ್ಸನ್ನು ಬಿಟ್ಟಿದ್ವಿ, ಆ ಬೆರಳು ಉಳಿಲಿಕ್ಕಿಲ್ಲ ಅಂತ ಎಲ್ಲ. ಅದನ್ನು ಅವರ ಪಾರ್ಟಿಯವ್ರ ಮನೆಯವರಿಗೂ ಕೂಡ ನಾವು ಅವರಿಗೆ ಕನ್ವಿನ್ಸ್ ಕೂಡ ಮಾಡಿದ್ವಿ, ಇದು ಉಳಿಯುವ ಚಾನ್ಸಸ್ ಇಲ್ಲ ಅಂತ. ಆದರೂ ಇತ್ತೀಚೆಗೆ ಸೇರ್ಪಡೆಗೊಂಡ ನನ್ನ ಮಗ ಡಾಕ್ಟರ್ ರೋಹಿತ್, ಅವನು ಹ್ಯಾಂಡ್ ಸರ್ಜರಿಯಲ್ಲಿ ಫೆಲೋಶಿಪ್ ಮಾಡ್ಕೊಂಡು ಬೆಂಗಳೂರಿಂದ ಬಂದಿದ್ದಾನೆ. ಸೊ ಅವನು ಅದನ್ನು ನೋಡಿಬಿಟ್ಟು ಒಂದು ಟ್ರಯಲ್ ಕೊಡುವ, ಅಂದರೆ ಒಂದು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡುವ ಅಂಥೇಳಿ ತನ್ನ ಅವನು ಏನು ಕಲ್ತಿದ್ದಾನೆ ಆ ವಿಷಯದಲ್ಲಿ ಅದನ್ನು ಅವನು ತೋರಿಸಿಕೊಟ್ಟಿದ್ದಾನೆ. ಈಗ ಪ್ರಥಮ ಹಂತದಲ್ಲಿ ನಾವು ಸಕ್ಸಸ್ ಆಗಿದ್ದೇವೆ. ಇದು ನಮಗೆ ಬಹಳಷ್ಟು ಸಂತೋಷ ಕೊಡ್ತದೆ. ಯಾಕಂದರೆ ಇಂಥ ರೂರಲ್ ಏರಿಯಾಗಳಲ್ಲಿ ಮುಂಚೆ ಆದರೆ ಏನಿದ್ರು ಕೈ ಬೆರಳು ಕಟ್ಟಾದರೆ ಅಥವಾ ಕೈ ಕಟ್ಟಾದರೆ ನಾವು ಮಂಗಳೂರಿಗೆ ಕಟ್ಟಿಸ್ಬೇಕಾಗಿತ್ತು. ಅದನ್ನೊಂದು ಸಲೈನಿಗೆ ಹಾಕಿಬಿಟ್ಟು ಅಥವಾ ಯಾವುದೋ ಒಂದು ದ್ರಾವಣದಲ್ಲಿ. ಹಾಗೆ ಇದು ಕ್ರಶ್ ಇಂಜುರಿ, ತುಂಬ ಬ್ಯಾಡ್ ಇಂಜುರಿ ಆಗಿದ್ದನ್ನು ಈ ನಮ್ಮ ಈ ರೂರಲ್ ಏರಿಯಾಗಳಲ್ಲಿ, ಇಂಥ ಗ್ರಾಮೀಣ ಪ್ರದೇಶದಲ್ಲಿ ನಾವು ಇದನ್ನು ಪ್ರಥಮ ಹಂತದಲ್ಲಿ ಸಕ್ಸಸ್ ಮಾಡಿದ್ದೇವೆ ಅಂತ ಹೇಳಿ ಬಹಳ ಸಂತೋಷ ಆಗ್ತದೆ. ಅದರಲ್ಲೂ ಇತ್ತೀಚೆಗೆ ಸೇರ್ಪಡೆಗೊಂಡ ನನ್ನ ಮಗನೇ ಈ ಕೇಸ್ ಮಾಡಿರೋದು ನನಗೆ ಮತ್ತಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳಿ ಸಂತೋಷ ಪಡ್ತೇನೆ.
ಸರ್, ಇನ್ನೊಂದು ವಿಷಯ, ಇಲ್ಲಿನ ಜನರು ಈಗ ತುಂಬಾ ಕೇಸಸ್ ಆದ್ರೂ ಕೂಡ ಮಂಗಳೂರಿಗೆ ಹೋಗ್ತಾರೆ. ಆದ್ರೆ ಎಂತ ಪ್ರಾಬ್ಲಮ್ ಬಂದಾಗ ರೋಹಿತ್ ಜಿ ಭಟ್ ವೈದ್ಯರನ್ನ ಭೇಟಿ ಆಗ್ಬೋದು, ಎಂತ ಸಮಸ್ಯೆಗಳು ಬಂದಾಗ?
ಮುಖ್ಯವಾಗಿ ಅವನು ಆರ್ಥೋಪೆಡಿಕ್ ಮುಗಿಸಿದ್ದಾನೆ, ಅಂದರೆ ಮೂಳೆ ತಜ್ಞ ಆಗಿದ್ದಾನೆ. ಜೊತೆಗೆ ಈ ಕೈಯಲ್ಲಿರುವಂತಹ ಏನು ಕೆಲವು ಸಲ ಈ ಹಿಂದೆ ಅವನಿಗೆ ಕೈಗೆ ಪೆಟ್ಟಾಗಿದ್ದು ಆ ನರಗಳು ಕೆಲಸ ಮಾಡದಿದ್ದಾಗ ಅಥವಾ ಅದರಲ್ಲಿ ನ್ಯೂನತೆಗಳು ಇದ್ದಾಗ ಇಂಥದ್ದನ್ನು ಸರಿಪಡಿಸುವುದರಲ್ಲಿ ಅವನು ಎಕ್ಸ್ಪರ್ಟ್ ಆಗಿರೋದ್ರಿಂದ ಇಂಥ ಸಂದರ್ಭಗಳಲ್ಲಿ ಅವನು ಕಲಿತಿರುವಂತಹ ವಿದ್ಯೆ ಉಪಯೋಗಕ್ಕೆ ಬರುತ್ತದೆ ಎಂದು ನಾನು ಭಾವಿಸ್ತೇನೆ.
ಎಸ್, ನಿಮ್ಗೆ ಕಾನ್ಫಿಡೆಂಟ್ ಇತ್ತ ಸರ್, ಅವ್ರು ನಿಮ್ಮ ಮಗ ಈ ಕೇಸನ್ನ ಹ್ಯಾಂಡಲ್ ಮಾಡ್ತಾರೆ, ಅಥವಾ ನಿಮ್ಗೆ ಸ್ವಲ್ಪ ಏನಾದ್ರು ಭಯ ಅಥವಾ ಆ ಸಿಚುವೇಶನ್ ಏನಿದೆ?
ಖಂಡಿತ ಭಯ ಇತ್ತು. ಯಾಕಂದ್ರೆ ನಾನು ಪ್ರಥಮವಾಗಿ ನೋಡುವಂಥದ್ದು ಅವನ ಸರ್ಜರಿಯನ್ನು ಮಾಡಿ ಬಂದಿದ್ದಾನೆ, ಎಲ್ಲ ಗೊತ್ತಿದೆ. ಅವನು ಇವನ್ ಅವನ MS orthopaedic ಇದರಲ್ಲಿ ಅವನು ಗೋಲ್ಡ್ ಮೆಡಲ್ ಕೂಡ ತಗೊಂಡಿದ್ದಾನೆ. ಹಾಗಾಗಿ ಒಂದು ಕಡೆಯಿಂದ ನನಗೆ ಅವನ ಮೇಲೆ ಹೆಮ್ಮೆ ಇತ್ತು, ಮಾಡ್ತಾನೆ ಅನ್ನೋ ಧೈರ್ಯ ಇತ್ತು. ಆದರೂ ಭಯ ಖಂಡಿತವಾಗ್ಲೂ ಇತ್ತು.
ಸೊ ಈಗ ಫೈನಲ್ ಇದೊಂದು ಸಕ್ಸಸ್ ನ ಸ್ಟಾರ್ಟಿಂಗ್ ಪೊಸಿಷನ್, ಇದರ ಬಗ್ಗೆ
ಖಂಡಿತವಾಗಲೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯ ಒಂದು ಏನು ಸಕ್ಸಸ್ಫುಲ್ ಸರ್ಜರಿ ಮಾಡಿರೋದು ಬಹಳ ಸಂತೋಷ ಕೊಟ್ಟಿದೆ. ಇನ್ನು ಮುಂದೆ ಇನ್ನಷ್ಟು ಅವಶ್ಯ ಇರುವಂಥ ಪೇಷಂಟ್ ಅವನ ಅದರಿಂದಾಗಿ ಉಪಯೋಗ ಆಗಲಿ ಅನ್ನುವಂಥದ್ದು ನಮ್ಮ ಭಾವನೆ.
ಒಂದು 7 ದಿವಸ ಆಯ್ತು ಇವತ್ತಿಗೆ. ಒಂದೊಂದು ತಮ್ಮ ಗ್ಯಾರೇಜಲ್ಲಿ ಕೆಲಸ ಮಾಡೋದು, ಅವನ ಕೆಲಸ ಮಾಡ್ಬೇಕಾದ್ರೆ ಕೈಗೆ ಮಿಷಿನ್ ತಾಗಿ ಬೆರಳು ಫುಲ್ಲು ಅದು ಹುಡಿ ಹುಡಿಯಾಗಿದೆ. ಸೊ ನಾವು ಸಡನ್ ಅವ್ರು ಹೇಳಿದ್ರು ಬೆನಕಕ್ಕೆ ಶಿಫ್ಟ್ ಮಾಡಿದ್ರು, ಇಲ್ಲಿ ಏನಾದ್ರೂ ಆಗ್ತದ ಟ್ರೈ ಮಾಡಿ, ಇಲ್ಲಾಂದ್ರೆ ಮಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ. ಇಲ್ಲಿಗೆ ಬಂದೆವು ನಾವು ಬೆನಕಕ್ಕೆ. ಬೆನಕಕ್ಕೆ ಬಂದ ತಕ್ಷಣ ಡಾಕ್ಟರ್ ಎಂತ ರೋಹಿತ್ ಜಿ ಭಟ್ ಅಂತೇಳಿ, ಅವರ ಈಗಷ್ಟೇ ಅದ್ರದ್ದು ಕಲ್ತು ಮುಗಿಸ್ಕೊಂಡು ಬಂದವರು. ಅವ್ರು ಹೇಳಿದ್ರು, ಫಸ್ಟಿಗೆ ಅವರು ನೋಡಿ ಹೇಳಿದ್ರು, ನಾನೊಂದು 10% ಕರೆಕ್ಟ್ ಆಗ್ಲಿಕ್ಕೆ ಆಗ್ತದ ಅಂತ ಟ್ರೈ ಮಾಡ್ತೇನೆ, ಕರೆಕ್ಟ್ ಆದ್ರೆ ನಾನು ನಿಮ್ಗೆ ಅದನ್ನ ರಿಕವರಿ ಮಾಡಿ ಕೊಡ್ತೇನೆ ಅಂತ ಹೇಳಿ. ಹಾಗೆ ಈಗ ಆಲ್ಮೋಸ್ಟ್ ಎಲ್ಲ ರಿಕವರಿ ಆಗಿದೆ. ಸೊ ಅವರಿಗೆ ನಾವು thanks ಹೇಳ್ತಾ ಇದ್ದೇವೆ. ಅಂದ್ರೆ ನಾವಂದ್ರೆ ಫುಲ್ ಬೆರಳು ಕಟ್ ಮಾಡ್ಬೇಕು ಅಂತ ಹೇಳಿದ್ರಲ್ವಾ, ನಾವಂದ್ರೆ ಫುಲ್ ಟೆನ್ಷನ್ ಆದೆವು ಒಂದ್ಸರಿ. ಆಮೇಲೆ ಇವಾಗ ಫುಲ್ ರಿಕವರಿ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಉಂಟು. ಇನ್ನೊಂದು ಡ್ರೆಸ್ಸಿಂಗಿಗೆ ಒಂದ್ ದಿನ ಬಿಟ್ಟು ಒಂದಿನ ಬಿಟ್ಟು ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಆಗ ರಿಕವರಿ ಆಗ್ಬೋದು ಅಂತ. ಸೊ ಅವರಿಗೆ ಅಂದ್ರೆ ನಾನು ಇನ್ನೊಬ್ರಿಗೆ ಹೇಳೋದು ಏನಂತ ಹೇಳಿದ್ರೆ, ಇಲ್ಲಿ ಸಹ ಫೆಸಿಲಿಟಿ ಎಲ್ಲ ತುಂಬಾ ಇದೆ, ಬಂದು ಅದನ್ನ ಯೂಸ್ ಮಾಡ್ಕೊಳ್ಳಿ. ಬರೀ ಮಂಗಳೂರಿಗೆ ಅದಕ್ಕೆ ಇದಕ್ಕೆ ಅಂತ ನಮ್ಗೆ ಅಂದ್ರೆ ಹತ್ರ ತುಂಬಾ ಈಸಿ ಆಗ್ತದಲ್ವಾ. ಸೊ ಅದನ್ನ ಇಲ್ಲಿ ಫೆಸಿಲಿಟಿನ ಯೂಸ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ಅಂತ ಹೇಳ್ತಾರೆ.
ಅದೇನಾಗಿತ್ತು ಆಕ್ಚುಲಿ? ಫ್ರಾಕ್ಚರ್ ಅಂದ್ರೆ ಬೆರಳು
ಫ್ರಾಕ್ಚರ್ ಅಲ್ಲ, ಅದು ಮಿಷಿನ್ ಒಳಗಡೆ ಬೆರಳು ಫುಲ್ ಹೋದದ್ದು.
ಓಕೆ ಫುಲ್ ಹೋಗಿತ್ತು.
ಫುಲ್ ಇಲ್ಲಿವರೆಗೆ, ಇಲ್ಲಿಂದ ಇಲ್ಲಿವರೆಗೆ ಫುಲ್ ಹೋಗಿತ್ತು, ಫುಲ್ ಪುಡಿ ಪುಡಿಯಾಗಿತ್ತು.
ಓಕೆ.
ಅದು ಒಂದು ರಕ್ತದ್ದು ನಾಳ ಇದೆಯಲ್ಲ, ಅದು ಕರೆಕ್ಟ್ ಇತ್ತು, ಒಂದು ಕಟ್ಟಾಗಿದೆ.
ಹಾ
ಸೊ ನಾನು ಒಂದು ಇದ್ದ ಕಾರಣ ನಾನು ರಿಕವರಿ ಮಾಡಿ ಕೊಡ್ತೇನೆ ಅಂತೇಳಿ ನಮಗೆ ಅವ್ರು ಭರವಸೆ ಕೊಟ್ಟರು.
ಓಕೆ ಓಕೆ
ಹಾಗೆ ಅದು ಆಲ್ಮೋಸ್ಟ್ ರಿಕವರಿ ಆಗಿದೆ. ಇನ್ನು ಸ್ವಲ್ಪ ಇಲ್ಲಿ ಬೆರಳಿದು ಉಗುರಿನ ಹತ್ರ ಸ್ವಲ್ಪ ಬ್ಲ್ಯಾಕ್ ಇದೆ, ಅದನ್ನ ರಿಕವರಿ ಮಾಡ್ಬೋದು ಅಂತ ಹೇಳಿದ್ರು.
ಓಕೆ. ಯಾವಾಗ ಆಗಿದ್ದು ಆಪರೇಷನ್ ಎಲ್ಲ?
ಆಪರೇಷನ್ ಬಂದ ದಿನನೇ ಆಗಿದೆ, ಬುಧವಾರ.
ಬುಧವಾರ ಆಗಿದೆ. ಅಂದ್ರೆ ಎಷ್ಟು ಟೈಮ್ ತಗೊಳ್ತು ಆಪರೇಷನ್ಗೆಲ್ಲ? ಡಾಕ್ಟರ್ ಏನ್ ನಿಮ್ಗೆ ಹೇಳಿದ್ರು?
ಆಪರೇಷನ್ಗೆ ಒಂದು 3 to 3.5 time ತಗೊಂಡಿದೆ.
ಅವರ ತಗೊಂಡಿದೆ. ಹಾ ಹಾ. ಅಂದ್ರೆ ನಿಮ್ಗೆಲ್ಲ ಡೌಟ್ಫುಲ್ ಇತ್ತು ಏನಾಗುತ್ತೆ ಅನ್ನೋದು.
ಹೌದು, ನಾವಂದ್ರೆ ಕಟ್ ಮಾಡಿ ತೆಗಿಲೇಬೇಕು ಅಂತ ಹೇಳಿದ್ರಲ್ಲ, ಸೊ ನಾವದು ಅದ್ರ ಬಗ್ಗೆ ನಂಬಿಕೆನೇ ಇಟ್ಕೊಂಡಿರ್ಲಿಲ್ಲ, ಬೆರಳು ವಾಪಸ್ ಉಳಿತದೆ ನಮಗೆ ಅಂತ ಹೇಳಿ.
ಹ್ಮ್ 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 ಇವಾಗ ಫುಲ್ ರಿಕವರಿ ಆಗ್ತಾ ಇದ್ದಾರೆ.
ಫುಲ್ ರಿಕವರಿ ಆಗಿದೆ.
ಅಂದ್ರೆ ನಾರ್ಮಲ್ ಆಗಿ ಕೂಡ ಮೂವ್ಮೆಂಟ್ ಮಾಡ್ಬೋದು ಅಂತ ಅದ್ರ ಬಗ್ಗೆ ಏನ್ ಹೇಳಿದ್ದಾರೆ?
ಸ್ವಲ್ಪ ಟೈಮ್ ಬೇಕಾಗ್ಬೋದು, ಬಟ್ ಧೈರ್ಯ ಇದೆ ನಮಗೆ, ಕರೆಕ್ಟ್ ಆಗ್ಬೋದು ಅಂತ.
ಓಕೆ. ಧೈರ್ಯ ಇದೆ, ಆ ಮೂಮೆಂಟ್ಸ್ ಆಗುತ್ತೆ ಅಂತ. ಓಕೆ, ನಿಮ್ ತಮ್ಮ ಏನ್ ಹೇಳ್ತಾರೆ ಈಗ? ಮೊದ್ಲು ಅವ್ರು ಏನ್ ಟೆನ್ಷನ್ ಆಗಿತ್ತು, ಆಮೇಲೆ?
ಫುಲ್ ಟೆನ್ಷನ್ ಆಗಿದ್ರು ತಮ್ಮ ಮನೆಯವರೆಲ್ಲ.
ಹ್ಮ್ ಹ್ಮ್
ಇವಾಗ ಸ್ವಲ್ಪ ಅವನ ಮುಖ ನೋಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಸಮಾಧಾನ ಆಗ್ತಾ ಉಂಟು.
ಓಕೆ, ಡಾಕ್ಟರ್ ರೋಹಿತ್ ಇಂದ ಇದೆಲ್ಲ ಸಾಧ್ಯ ಆಯ್ತು.
ಹೌದು, ಡಾಕ್ಟರ್ ರೋಹಿತ್ ಅವರಿಂದ ಸಾಧ್ಯ ಆಯ್ತು.
ಉದಯ್ ಅಂತ ಒಂದು ಪೇಷಂಟ್ ಮೊನ್ನೆ ನಮ್ಮ ಗೇರೇಜಿ ಕೆಲಸ ಮಾಡ್ತಿರುವಾಗ ಲೇತಿನೊಳಗೆ ಬೆರಳು ಹೋಗಿ ಬೆರಳಿನ ಮುಕ್ಕಾಲು ಅಂಶ ಬೆರಳೆಲ್ಲ ಜಜ್ಜಿ ಹೋಯಿತು. ಅಂದ್ರೆ ಎಲುಬು ಮತ್ತೆ ರಕ್ತನಾಳ ಎಲ್ಲ ಕಟ್ಟಾಗಿ ಇಲ್ಲಿ ಹಾಸ್ಪಿಟಲ್ ಬರುವಾಗ ಒಂದು ಹಾಸ್ಪಿಟಲ್ಗೆ ಹೋದ್ವಿ. ಆವಾಗ ಒಂದು ಹಾಸ್ಪಿಟಲ್ ಹೇಳಿದರು ಇದು 90% ಆಗುದಿಲ್ಲ, ಬೆರಳು ಕಟ್ ಮಾಡ್ಬೇಕಂತ. ಆದ್ರೆ ನಾವು ಇಲ್ಲಿ benaka ಬಂದ್ವಿ. benaka ಬರುವಾಗ ನಮ್ಮ ಗೋಪಾಲಕೃಷ್ಣ ಭಟ್ ಅವರ ಮಗ ರೋಹಿತ್ ಜಿ ಭಟ್ ಅವರು ಇತ್ತೀಚೆಗೆ ಕಲ್ತು ಬಂದಿದ್ದಾರೆ. ಅವರು ಕಲ್ತದ್ದು ಅದೇ ಎಲುಬಿನ ವಿಷಯದ ಬಗ್ಗೆ ಅಂತ ಹೇಳಿದರು. ಆಗ ಅವ್ರು ಹೇಳಿದ್ರು, ನೋಡುವ, ನಾವು ದೇವರ ಮೇಲೆ ಭಾರ ಹಾಕಿ ನಾವು ಟ್ರೈ ಮಾಡ್ತೇನೆ, ಉಳಿದ್ರೆ ಉಳಿತದೆ ಅಂತ ಹೇಳಿದ್ರು. ನಾವು ಧೈರ್ಯ ನಾವು ಇಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿದೆವು. ಈಗ ಹುಡುಗ ಬೇರೆ ಹುಡುಗ ಕರೆಕ್ಟಾಗಿ ಇವತ್ತು ಡಿಸ್ಚಾರ್ಜ್ ಮಾಡಿದರು. ಅದು ಬಿಟ್ಟು ನಮಗೆ ಅವರ ಬಿಲ್ ನಮಗೆ ಸುರಕ್ಷೆ ಬಿಟ್ಟು ಬಾಕಿ 1 ರೂಪಾಯಿ ಸಹ ನಮ್ಮ ಹತ್ರ ತಗೊಳ್ಳದೆ ಅದನ್ನು ನಮಗೆ ಫ್ರೀಯಾಗಿ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಅವ್ರು ಇನ್ನೂ ಸಹ ಅವರ ಹೆಸರು ಮೇಲೆ ಹೋಗಿ ಒಳ್ಳೊಳ್ಳೆ ಕೆಲಸ ನಮ್ಮ ಊರಿನವರಿಗೆ ಒಳ್ಳೊಳ್ಳೆ ಒಂದು ಉಪಕಾರ ಆಗುವಂತೆ ಆಗಲಿ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥಿಸ್ತಾ ನಾನು ಮಾತು ಮುಗಿಸ್ತೇನೆ.
ನೋಡಿದ್ರಲ್ಲ, ಡಾಕ್ಟರ್ ಮಾತಾಡೋದು ಕೇಳಿದ್ವಿ ಅಥವಾ ಅವರ ಮನೆಯವರು ಕೂಡ ಮಾತನಾಡೋದನ್ನ ಕೇಳಿದ್ವಿ. ಎಲ್ರೂ ಕೂಡ ಹೇಳ್ತಾ ಇರುವಂತದ್ದು ನಮ್ಗೆ ಆಸೆಯೇ ಹೊರಟೋಗಿತ್ತು, ಆ ಬೆರಳು ಉಳಿಯುತ್ತದೋ ಇಲ್ಲವೋ ಅನ್ನುವಂಥದ್ದು. ಆದ್ರೆ ಈಗ ಆ ಬೆರಳು ಉಳಿದುಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದ ಕಾರಣ ರೋಹಿತ್ ಜಿ ಭಟ್. ನಿಜವಾಗ್ಲೂ ಅವರಿಗೊಂದು ಸಲಾಂ ನಾವು ಹೇಳಲೇಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ benaka health center ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.